ಚನ್ನರಾಯಪಟ್ಟಣದ ಬ್ಯಾಲದಕೆರೆ ಗ್ರಾಮದಲ್ಲಿ ಬೀರಲಿಂಗೇಶ್ವರ ಸ್ವಾಮಿ ನೂತನ ದೇವಾಲಯ ಉದ್ಘಾಟನೆ ಹಾಗೂ ವಿಮಾನ ಗೋಪುರ ಕಳಸಾರೋಹಣ ಸಮಾರಂಭ ಬಹಳ ವೈಭವದಿಂದ ನೆರವೇರಿತು. ಈ ವೇಳೆ ಕಾಗಿನೆಲೆ ಕನಕ ಗುರುಪೀಠದ ನಿರಂಜನಾನಂದಪುರಿ ಮಹಾಸ್ವಾಮೀಜಿ, ಶಾಸಕರಾದ ಬಾಲಕೃಷ್ಣ ರೇವಣ್ಣ, ಎಂಎಲ್ಸಿ ಸೂರಜ್, ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ, ಮಹಾರಾಷ್ಟ್ರ ಕುರುಬರ ಸಂಘದ ಅಧ್ಯಕ್ಷ ಬಾಂಬೆ ಕುಮಾರ್, ದೇವಾಲಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ಸಾವಿರಾರು ಮಂದಿ ಭಕ್ತರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಬೇಕು ನೀವು ಇಲ್ಲಿ ನಿಂತ್ಕೊಂಡ್ರೆ ಆಗಲ್ಲ. ಕೃಷ್ಣ ಬಾಗಿಲು ಸಾಮಾನು ಬೇಗ ತಗೊಂಡು ಹೊಂಬಾಳೆಯಲ್ಲಿ.
ಬ್ಯಾಲದಕೆರೆ ಹಾಗೂ ವೀರ ಹುಚ್ಚರಾಯ ಸ್ವಾಮಿ ಹಾಗೂ ಮುಖಾಂತರದಲ್ಲಿ ನಮ್ಮ ಶಿವಾಲಯ ದೇವಸ್ಥಾನ ಪ್ರವೇಶ ಹಾಗಾಗಿ ಈಗ ತುಂಬಾ ದೇವಸ್ಥಾನದ ಮುಂಭಾಗ.
ಹಂಗೆ ಬರೀ ಕೆಲಸ ಮಾಡ್ಕೊಂಡು ಕುತ್ಕೊಳ್ಳಿ.
ಚನ್ನರಾಯಪಟ್ಟಣ ತಾಲೂಕು ಬ್ಯಾಲದಕೆರೆ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಸ್ವಾಮಿ ಅಥವಾ ಹುಚ್ಚರಾಯ ಸ್ವಾಮಿಯ ದೇವಾಲಯದ ಉದ್ಘಾಟನೆ ಸಮಾರಂಭವನ್ನು ಕಳೆದ 3 ದಿವಸಗಳಿಂದ ಇಲ್ಲಿ ನಾವು ಪ್ರಾರಂಭಿಸಿದ್ದೇವೆ. ಇವತ್ತು ಅಂತಿಮವಾಗಿ ಮಹಾಮಂಗಳಾರತಿ ಮತ್ತು ಕಳಸಾರೋಹಣ ಮಹೋತ್ಸವದ ಅಂಗವಾಗಿ ಇವತ್ತು ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಇವತ್ತು ಹಲವಾರು ದಾನಿಗಳಿಂದ ಸಹಕಾರದಿಂದ ಈ ಕುಲದ ಬುಡಕಟ್ಟಿನ ಜನಾಂಗದಿಂದ ಎಲ್ಲರೂ ಸಹ ಸಹಕಾರದಿಂದ ಅಂದಾಜು 2 ಕೋಟಿ ವೆಚ್ಚದಲ್ಲಿ ಈ ಒಂದು ದೇವಾಲಯವನ್ನು ನಿರ್ಮಿಸಿ ಇವತ್ತು ಲೋಕಾರ್ಪಣೆಯನ್ನು ಮಾಡಲಾಗಿದೆ. ಇವತ್ತು ಅನ್ನದಾಸೋಹವನ್ನು ಕೂಡ ಏರ್ಪಡಿಸಲಾಗಿದೆ. ಇಲ್ಲಿಗೆ ನಮ್ಮ ಕನಕ ಪೀಠದ ನಿರಂಜನಾಥಪುರಿ ಸ್ವಾಮೀಜಿಗಳು ಸಹ ಇವತ್ತು ಆಗಮಿಸಲಿದ್ದಾರೆ. 100 ಕಲಶ ಮೆರವಣಿಗೆಯೊಂದಿಗೆ ಇವತ್ತು ಕುಂಭಾಭಿಷೇಕವನ್ನು ಕೂಡ ಸಹ ಮಾಡಲಾಗುತ್ತದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ನಾವು.